ಎಸ್.ಆರ್. ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಉದ್ಘಾಟನೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಬಾಡಗಂಡಿಯ ಎಸ್.ಆರ್. ಪಾಟೀಲ್ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ಹಾಗೂ ನಿಮ್ಮನ್ನು ಹೆತ್ತವರ ಮಂದಿರವನ್ನು ಇಂದು ಪರಮ ಪೂಜ್ಯರು ಹಾಗೂ ಸಚಿವರು ಮತ್ತು ಗಣ್ಯರೊಂದಿಗೆ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ವಿಮಾನಂದ ಸ್ವಾಮಿಗಳು, ಶ್ರೀ ಫಕೀರ್ ದಿಂಗಾಲೇಶ್ವರ ಸ್ವಾಮಿಗಳು, ಸಚಿವರಾದ G Parameshwar, doctor Sharan Prakash Patil, Dinesh Gundu Rao, RB. Timmapur ಹಾಗೂ ಸಂಸದರು ಮುಂತಾದವರು ಇದ್ದರು. ಇದೇ ಸಂದರ್ಭದಲ್ಲಿ ಎಸ್.ಆರ್. ಪಾಟೀಲರಿಗೆ ಶ್ರೀಗಳು ಸನ್ಮಾನಿಸಿ ಗೌರವಿಸಿದರು.
ಅದು ನಿಜವಾದಂತ ದೊಡ್ಡ ಸುಮಾರು 4ರಿಂದ 5 ಬಾರಿ ಅವರು, 5 ಬಾರಿ ಅಥವಾ 4 ಬಾರಿ ಅವರು ವಿಧಾನ ಪರಿಷತ್ ಸತತವಾಗಿ 24 ವರ್ಷ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು, ಸಚಿವರಾಗಿದ್ದರು, ವಿರೋಧ ಪಕ್ಷ ನಾಯಕರಾಗಿದ್ದರು ಮತ್ತು ಶುಗರ್ ಫ್ಯಾಕ್ಟರಿ ಎಲ್ಲ ಸ್ಥಾಪನೆ ಮಾಡಿದ್ರು, ಬೇರೆ ಬೇರೆ ಸಹಕಾರ ಸಂಸ್ಥೆಗಳು ಸ್ಥಾಪನೆ ಮಾಡಿದ್ರು. ಆದ್ರೆ ನನಗನ್ಸುತ್ತೆ ಆ ಎಲ್ಲ ಸಾಧನೆಗಳಿಂದ ಇವತ್ತೇನು ಅವರು ಈ ಒಂದು ಮೆಡಿಕಲ್ ಕಾಲೇಜು ಆಸ್ಪತ್ರೆಯನ್ನ ನಿರ್ಮಾಣ ಮಾಡಿದ್ದಾರೆ, ಇದು ನಿಜವಾಗ್ಲೂ ಕೂಡ ಅವರ ಒಂದು ಲೆಗಸಿ, ಇದು ಅವರ ಒಂದು ಏನು ದಾರ್ಶನಿಕವಾದಂತಹ ಒಂದು ಕೊಡುಗೆಯನ್ನು ಇವತ್ತು ಅವರು ಸಮಾಜಕ್ಕೆ ಬಿಟ್ಕೊಟ್ಟು ಹೋಗಿದ್ದಾರೆ. ಇದು ನಿಜವಾದಂತ ಸಾಧನೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾವೇನ್ ಬಿಟ್ಟು ಹೋಗ್ತೀವಿ, ಅದೇನು ಉಳಿಸಿ ಹೋಗ್ತೀವಿ, ಅದು ಶಾಶ್ವತವಾಗಿ ಇರುವಂಥದ್ದು. ಇಲ್ಲದೆ ಹೋದ್ರೆ ನಮ್ಮ ಸಾಧನೆ ನಮ್ಮಲ್ಲೇ ಮುಕ್ತಾಯ ಆಗೋಗ್ತದೆ. ಅದು ಇದು ಆ ಥರದಲ್ಲ. ದೊಡ್ಡ ರಿಸ್ಕ್ ತಗೊಂಡಿದ್ದಾರೆ ಅವರು. ಇದು ಸಾಮಾನ್ಯ ಅಲ್ಲ ಇದು.
ಕೂಡ ಕೊಡಲಿ ಅಂತ ಹೇಳಿದ್ದಾರೆ. ಇವತ್ತು ಎಂತಹ ಕೊಡುಗೆಯನ್ನ ಅವರು ಸಮಾಜಕ್ಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಇವತ್ತು ನೋಡ್ಬೇಕಾಗ್ತದೆ. ಅವ್ರು ಹೇಳಿದ್ರು, ಅವರ ಮಾತಿನಲ್ಲಿ ಹೇಳಿದ್ರು, ನನಗೆ ಹಾರ ತುರಾಯಿ ರಾಜಕೀಯದಲ್ಲಿ ಶಕ್ತಿಯನ್ನ ಕೊಟ್ಟಿದ್ದೀರಿ, ಅನೇಕ ವರ್ಷಗಳು ನನ್ನನ್ನು ಬೆಳೆಯೋದಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ಆದರೆ ನಾನು ಇವತ್ತು ನನ್ನ ಈ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನಾನು ಸಮಾಜಕ್ಕೆ ನನ್ನ ಕೊಡುಗೆಯನ್ನ ಕೊಡ್ತಾ ಇದ್ದೇನೆ. ಈ ವೈದ್ಯಕೀಯ ಕಾಲೇಜನ್ನ ಕೊಡುವುದರ ಮೂಲಕ ನನ್ನ ಕೊಡುಗೆಯನ್ನ ಕೊಡ್ತೇನೆ ಎನ್ನುವಂತ ಅತಿ ದೊಡ್ಡ ಮಾತನ್ನ ಅವರು ಹೇಳಿದ್ದಾರೆ. ನಾನು ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನಮಗೆಲ್ಲ ಗಾಂಧಿಯ ಪ್ರತಿಮೆಯನ್ನ ನಮಗೆಲ್ಲರಿಗೂ ಕೂಡ ಕೊಟ್ಟರು. ಗಾಂಧೀಜಿ ಒಂದು ಮಾತನ್ನ ಹೇಳ್ತಾರೆ, "You must be the change you want to see in the world" ಅಂತ. ನೀವು ನಿಮ್ಮ ಬದಲಾವಣೆ, ನೀವೇನು ಬಯಸ್ತೀರಿ ಬದಲಾವಣೆಯನ್ನ, ಆ ಬದಲಾವಣೆಯನ್ನ ನಾವು ಮಾಡೋದರ ಮೂಲಕ ನಾವು ನೋಡುತ್ತೇವೆ, ನೋಡಬೇಕು ಅನ್ನೋ ಮಾತನ್ನ ಗಾಂಧೀಜಿ ಹೇಳಿದ್ದಾರೆ. ಅದಕ್ಕಾಗಿ ಇದು ಅವರಿಗೆ ಅಕ್ಷರಶಃ ಅವರನ್ನ ಕುರಿತು ಹೇಳಿದಂಗಿದೆ. ತಾನು ಏನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದೆ ಅದನ್ನ ಸಮಾಜಕ್ಕೆ ನಾನು ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅನ್ನುವಂಥ ಮಾತು ರೀತಿಯಲ್ಲಿ ಅವರು ಇವತ್ತು ಮಾಡಿ ತೋರಿಸಿದ್ದಾರೆ.